ಇಂದಿನಿಂದ ರಾಜ್ಯ ಬಜೆಟ್ ಅಧಿವೇಶನ ಆರಂಭವಾಗಲಿದೆ. ಇತ್ತ JDS ಶಾಸಕಾಂಗ ಪಕ್ಷದ ಸಭೆ ಕರೆದಿದ್ದಾರೆ ಮಾಜಿ CM HD Kumaraswamy. ಇವತ್ತಿನಿಂದ ಬಜೆಟ್ ಅಧಿವೇಶನ ಶುರುವಾಗ್ತಾ ಇದೆ. ಕುಮಾರಸ್ವಾಮಿ ಈಗ ಅವ್ರ ಪಕ್ಷದ ಶಾಸಕರಿಗೆ ಸಭೆ ಕರೆದಿದ್ದಾರೆ, ಶಾಸಕಾಂಗ ಪಕ್ಷದ ಸಭೆ. ಬಟ್ ಈಗ ಈ ಕಲಾಪದ ಬಗ್ಗೆನೇ ಚರ್ಚೆ ಆಗುತ್ತೆ. ರಾಜ್ಯಪಾಲರ ಭಾಷಣದ ಬಳಿಕ JDLP meeting ನಡೆಯುತ್ತೆ. ವಿಧಾನಸೌಧದ JDS ಕಚೇರಿಯಲ್ಲಿ ಈ ಮೀಟಿಂಗ್ ಇದೆ. ಅಂದರೆ ಕಲಾಪದಲ್ಲಿ ಏನೆಲ್ಲ ಚರ್ಚೆ ಮಾಡಬೇಕು ಅನ್ನೋದು, ಅಧಿವೇಶನದಲ್ಲಿ ಸರ್ಕಾರದ ವಿರುದ್ಧ ಹೋರಾಟ ಹೇಗಿರಬೇಕು, ಬಿಜೆಪಿ ಜೊತೆಗೆ ಅದರಲ್ಲೂ ದೋಸ್ತಿ ಅಲ್ವಾ, ಈಗ ಸರ್ಕಾರವನ್ನ ಸದನದಲ್ಲಿ ಇಕ್ಕಟ್ಟಿಗೆ ಸಿಲುಕಿಸುವ ಬಗ್ಗೆ ಚರ್ಚೆ ಆಗುತ್ತೆ. JDLP ಸಭೆಗೆ ಶಾಸಕರು, ವಿಧಾನ ಪರಿಷತ್ನ ಸದಸ್ಯರು ಭಾಗಿಯಾಗ್ತಾರೆ. ಅಂದರೆ ಈಗ JDS ಅಥವಾ ಬಿಜೆಪಿ ಏಕಾಂಗಿ ಹೋರಾಟ ಅಲ್ಲ, ಧ್ವನಿ ಎತ್ತಿದ್ರೆ ಎರಡೂ ಪಕ್ಷದ ನಾಯಕರು ಎತ್ತಬೇಕು, ಇವ್ರಿಗವರು ಅವ್ರಿಗಿವ್ರು ಸಪೋರ್ಟ್ ಮಾಡಬೇಕು. ಲಾಸ್ಟ್ ಟೈಮ್ ಅಧಿವೇಶನ ಆದಾಗ ಅದು ಸುಳಿವು ಸಿಗ್ತಾ ಹೋಗ್ತಾ ಇತ್ತು. ಕುಮಾರಸ್ವಾಮಿ ದೇವ ಮಾತಾಡಿದಾಗ ಅಲ್ಲಿ BJP ಅದಕ್ಕೆ ಓಕೆ ತಲೆ ಆಡಿಸ್ತಿದ್ರು ಹಾಗೆ. ಬಟ್ ಈಗ ಅಧಿಕೃತವಾಗಂತೂ ಮೈತ್ರಿ ಆಗಿದೆ ಅಲ್ವಾ, ಹಾಗಾಗಿ ಹೋರಾಟ ಹೆಂಗಿರಬೇಕು ಅನ್ನೋದು, ಯಾವ್ಯಾವ ವಿಚಾರ ಪ್ರಸ್ತಾಪ ಮಾಡಬೇಕು ಅನ್ನೋದು. ಈಗ BJPಯವರು ಯಾವುದೋ ಒಂದು ವಿಚಾರ ಪ್ರಸ್ತಾಪ ಮಾಡ್ತಾಯಿದ್ರು, ಅದಕ್ಕೆ ಸಪೋರ್ಟ್ ಮಾಡೋದು ಬೇಕಲ್ವಾ. ಮೈತ್ರಿ ಅನ್ನೋದು ಕೇವಲ ವಿಧಾನಸೌಧದ ಹೊರಗಷ್ಟೇ ಅನ್ನೋದು ತೋರಿಸ್ಕೊಡ್ಬಾರ್ದು. ಹಾಗಾಗಿನೇ ಕಿವಿ ಮಾತನ್ನು ಹೇಳಿದ್ದಾರೆ ಕುಮಾರಸ್ವಾಮಿಯವರು, ಕೆಲವೊಂದು ಸಲಹೆಗಳನ್ನು ಕೊಡ್ತಾರೆ. ಈಗ ಬರ ವಿಚಾರ ಅಂತ ಬಂತು, ಈಗ ಮಂಡ್ಯದು ಅಂತ ಬಂದಾಗ ಅಲ್ಲಿ BJP ಮತ್ತು JDS ಅಲ್ಲಿ ಬಿಡಿ, ಅಲ್ಲಿ ಶಾಸಕರು ಗೆದ್ದಿಲ್ಲ, ಬಟ್ ಬೇರೆ ನಾಯಕರು ಆ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ಎಲ್ಲರೂ ಒಟ್ಟಾಗಿ ಧ್ವನಿಯನ್ನು ಎತ್ತಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿ ಒಗ್ಗಟ್ಟು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಈಗ ಸದನದ ಬಾವಿಗಳು ಹೋರಾಟ ಮಾಡೋದು, ಈಗ BJPಯವರು ಏನೋ ಒಂದು ತಿರಸ್ಕಾರ ಮಾಡಿದರು, ಸಭಾತ್ಯಾಗ ಮಾಡಿದರು, ಈಗ JDSನವರು ಹೋಗಲೇಬೇಕು ಅವ್ರ ಜೊತೆಗೆ. ಅಥವಾ ಗಾಂಧಿ ಪ್ರತಿಮೆ ಮುಂದೆ ಒಂದು ಹೋರಾಟ ಮಾಡೋಣ ಸರ್ಕಾರದ ವಿರುದ್ಧ ಅಂತ ಬಂದಾಗ, ಈಗ ಲಾಸ್ಟ್ ಟೈಮ್ ಕೂಡ ಮಾಡಿದ್ರು, ಒಟ್ಟಿಗೆ ಮಾಡಿದ್ರು. ಬಟ್ ಈಗ ಆ ಒಂದು ಸಾಮರ್ಥ್ಯವನ್ನು ತೋರಿಸಬೇಕಾಗಿದೆ ಅಧಿವೇಶನದಲ್ಲೂ ಕೂಡ. ಹಾಗಾಗಿ JDLP ಮೀಟಿಂಗನ್ನು ಕರೆದಿದ್ದಾರೆ ಕುಮಾರಸ್ವಾಮಿಯವರು. ತಮ್ಮ ಶಾಸಕರಿಗೆ ಕೆಲವೊಂದಿಷ್ಟು ಸಲಹೆಗಳನ್ನು ಕೊಡಬಹುದು, ಇದೇ ವಿಚಾರ ಚರ್ಚೆ ಮಾಡಿ, ಇದನ್ನು ಹೈಲೈಟ್ ಮಾಡಿ. ಕುಮಾರಸ್ವಾಮಿಯವರು ಸಹಜವಾಗಿ ಮಾತಾಡ್ತಾರೆ, ಆದರೆ ಇನ್ನುಳಿದಂತೆ ಅವರ ಶಾಸಕರುಗಳಿಗೆ ಅವರ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಲಿಕ್ಕೆ, ಆಮೇಲೆ BJPಯ ನಾಯಕರು ಅಥವಾ ವಿರೋಧ ಪಕ್ಷದ ನಾಯಕರು, ಈಗ ಅಶೋಕ್ ಅವರು ಮಾತಾಡ್ತಿದ್ದಾರೆ ಅಂತ ಅಂದ್ಕೊಂಡಾಗ ಈಗ ಸರ್ಕಾರದ ವಿರುದ್ಧ ಸಮರ ಕೇಳಿದ್ರೆ ಎಲ್ಲರೂ ಒಟ್ಟಾಗಿ ಹೋಗ್ಬೇಕು, ಅಲ್ಲಿ ಯಾರೂ ಕೂಡ ಗೈರಾಗಬಾರ್ದು ಅಥವಾ ಮುಜುಗರ ಆಗೋ ಥರ ನಡ್ಕೊಳ್ಬಾರ್ದು ಅಂತೇಳಿ ಹೇಳಬಹುದು.